ಪರಿವರ್ತಿನಿ ಏಕಾದಶಿ ಅಪರೂಪದ ದಿನಕ್ಕೆ ಸಾಕ್ಷಿ ಆಗಲಿದೆ ಶನಿವಾರ. ಉಪವಾಸ ವ್ರತ ಮಾಡಿದ್ರೆ ಕಷ್ಟಗಳಿಂದ ಶಾಶ್ವತ ಮುಕ್ತಿ ಪಡೆಯುತ್ತೀರಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ 11ನೇ ದಿನದಂದು ಬರುವ ಏಕಾದಶಿಯನ್ನು ಪರಿವರ್ತಿನಿ ಏಕಾದಶಿ ಎಂದು ಕರೆಯುತ್ತಾರೆ. ಇದು ಹಿಂದೂಗಳಿಗೆ ಒಂದು ಪ್ರಮುಖ ಧಾರ್ಮಿಕ ಆಚರಣೆಯಾಗಿದೆ. 2024ರಲ್ಲಿ ಪರಿವರ್ತಿನಿ ಏಕಾದಶಿಯನ್ನು ಸೆಪ್ಟೆಂಬರ್ 14ರಂದು ಶನಿವಾರ ಆಚರಿಸಲಾಗುತ್ತದೆ. ವಿಷ್ಣುವಿಗೆ ಸಮರ್ಪಿತವಾದ ಈ ದಿನದಂದು ಉಪವಾಸ ಮಾಡುವುದು ಬಹಳ ಒಳ್ಳೆಯದು. ಏಕಾದಶಿ ಶನಿವಾರ ಸೆಪ್ಟೆಂಬರ್ 14, ಸಮಯ 6:07 AM ನಿಂದ 8:35. ಸೆಪ್ಟೆಂಬರ್ 15 ದ್ವಾದಶಿಯ ಅಂತ್ಯದವರೆಗೆ ಇರುತ್ತದೆ. ದ್ವಾದಶಿಯ ಸೂರ್ಯೋದಯದ ನಂತರ ಉಪವಾಸ ಅಂತ್ಯ ಮಾಡಬೇಕು. ಮುಂಜಾನೆ ಉಪವಾಸ ಮುರಿಯಲು ಸಾಧ್ಯವಾಗದಿದ್ದರೆ ಮಧ್ಯಾಹ್ನ ಕೊನೆಗೊಳಿಸಬಹುದು. ಪರಿವರ್ತಿನಿ ಏಕಾದಶಿಯ ಪ್ರಾಮುಖ್ಯತೆ. ಏಕಾದಶಿಯು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ, ಏಕೆಂದರೆ ಇದು ಪವಿತ್ರ ಚಾತುರ್ಮಾಸ ಅವಧಿಯ ಭಾಗವಾಗಿದೆ. ಈ ಸಮಯದಲ್ಲಿ ವಿಷ್ಣುವು ವಿಶ್ರಾಂತಿ ಸ್ಥಿತಿಯಲ್ಲಿರುತ್ತಾನೆ ಎಂದು ನಂಬಲಾಗಿದೆ. ಈ ದಿನ ಭಗವಾನ್ ವಿಷ್ಣುವು ತನ್ನ ಸ್ಥಾನವನ್ನು ಬದಲಾಯಿಸುತ್ತಾನೆ, ಎಡದಿಂದ ಬಲಕ್ಕೆ ಬದಲಾಗಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಹಿಂದೂ ನಂಬಿಕೆಗಳ ಪ್ರಕಾರ ಪುನರ್ವರ್ತಿನಿ ಏಕಾದಶಿ ದಿನದಂದು ವ್ರತವನ್ನು ಭಕ್ತಿಯಿಂದ ಆಚರಿಸುವುದರ ಹಿಂದಿನ ಜನ್ಮಗಳ ಪಾಪಗಳು ನಾಶವಾಗುತ್ತವೆ ಎನ್ನಲಾಗುತ್ತದೆ. ಅಲ್ಲದೆ ಭಗವಾನ್ ವಿಷ್ಣು ಭಕ್ತರ ವ್ರತಕ್ಕೆ ಒಲಿದು ಅವರಿಗೆ ಸಮೃದ್ಧಿ ಮತ್ತು ಸಂತೋಷ ನೀಡುತ್ತಾನೆ ಎಂಬ ಅಚಲ ನಂಬಿಕೆ ಇದೆ. ಪರಿವರ್ತಿನಿ ಏಕಾದಶಿ ವ್ರತವನ್ನು ಭಾರತದ ವಿವಿಧ ಭಾಗದಲ್ಲಿ ವಿವಿಧ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಈ ಏಕಾದಶಿ ಪರಿವರ್ತಿನಿ ಏಕಾದಶಿ, ಜಲಜುಲಿನ ಏಕಾದಶಿ ಮತ್ತು ವಾಮನ ಏಕಾದಶಿ ಎಂಬ ಹೆಸರಿನಿಂದ ವಿವಿಧ ಪ್ರದೇಶಗಳಲ್ಲಿ ಆಚರಿಸಲಾಗುತ್ತದೆ. ಈ ದಿನ ಉಪವಾಸ ಮಾಡಿದರೆ ಪಾಪಗಳಿಂದ ಮುಕ್ತಿ ಪಡೆಯಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.